ಹಾ,
ಪ್ರತಿ ಹಳ್ಳಿ ಒಳಗ, ಪ್ರತಿ ಮನಿ ಒಳಗ, ಪ್ರತಿ ಈ ಪಾನ್ ಶಾಪ್ನೊಳಗ, ಕಿರಾಣಿ ಅಂಗಡಿ ಒಳಗ ಈ ಬಾಟ್ಲಿಗಳ ಸಿಗುವಂತ ವ್ಯವಸ್ಥೆ ಅದ.
ಅದನ್ನ ಹೇಳಿದ್ರು ಅವರು. ಎಲ್ಲ ಗೊತ್ತಾಯ್ತು ಈಗ. ಏನ್ ಮಾಡ್ಬೇಕು ಬಂದ್ ಮಾಡ್ಲಿಕ್ಕೆ ಈಗ?
ಹಿಂಗಾಗಿ ಹಳ್ಳಿಗಳು ವಾತಾವರಣ ಸಂಪೂರ್ಣ ಹಾಳಾಗ್ಯದ.
ಆಯ್ತು, ಗೊತ್ತಾಯ್ತು.
ಅದನ್ನ ಯಾರು ಯಾರ ಅದನ್ನ ಸೇಲ್ ಮಾಡ್ತಾರ ಅವ್ರಿಗೆಲ್ಲ ಇಲಾಖೆ ಗೊತ್ತದ, ನಿಮ್ಮ ಎಕ್ಸೈಸ್ ಇನ್ಸ್ಪೆಕ್ಟರ್ ಗೊತ್ತದ, ಅವರು ಸಹಿತ ಪ್ರೋತ್ಸಾಹ ಮಾಡ್ತಾರ.
ಏ ಓಕೆ.
ಆ ಗ್ರಾಮದ ತಾಯಂದಿರು ವಿಶೇಷವಾಗಿ ನಮಗೆಲ್ಲ ಜನಪ್ರತಿನಿಧಿಗಳಿಗೆ ಕೈ ಮುಗಿದು ಈ ರೀತಿಯಂತಹ ಅನಧಿಕೃತವಾದಂತಹ ಸ್ಥಳಗಳಲ್ಲಿ ಏನು ಮದ್ ಅಕ್ರಮ ಮದ್ಯ ಮಾರಾಟ ಆಗ್ತಾ ಇಲ್ಲ, ಅದನ್ನೆಲ್ಲ ತಡೆ ಹಿಡಿಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೋತಾರೆ.
Garddi Gammath ವೀಕ್ಷಕರಿಗೆ ನಮಸ್ಕಾರ ಗಡ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತು ರಾಜ್ಯದೊಳಗೆ ಏನಾದರೂ ಸಮಸ್ಯೆ ಆದ್ರೆ ಆ ಸಮಸ್ಯೆಗೆ ಪರಿಹಾರ ಹುಡುಕೋ ಸಲುವಾಗಿ ವಿಧಾನಸಭೆಯ ಅಧಿವೇಶನಗಳು ಆಗ್ತಿರ್ತಾವೆ. ನಮ್ಮ ನಿಮ್ಮಂಥವ್ರಲ್ಲಿ ವಿಧಾನಸಭಾ ಅಧಿವೇಶನದೊಳಗೆ ಪ್ರಶ್ನೆ ಕೇಳೋಕೆ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ ಎಮ್ ಎಲ್ ಎ ಆದವರು, ವಿಧಾನ ಪರಿಷತ್ ಸದಸ್ಯರಾದವ್ರು ಮಾತ್ರ ಪ್ರಶ್ನೆ ಕೇಳಬೇಕಿರ್ತೈತೆ. ಈ ಮೊನ್ನೆ ಒಂದು ಬಜೆಟ್ ಅಧಿವೇಶನದೊಳಗೆ ಈ ರಾಜ್ಯದ ಎಂಥ ದುರ್ದೈವ ನೋಡ್ರಿ, belagaviಯ ಬೈಲಹೊಂಗಲದ ಶಾಸಕರಾದಂಥ ಮಹಾಂತೇಶ್ ಕೌಜಲ್ಗಿ, ಶರಣು ಸಲಗರ್, ಸಿದ್ದು ಸವದಿ ಇಡೀ ಸದನದೊಳಗೆ ಒಂದು ಬೆಳಕು ಚೆಲ್ಲುವ ಒಂದು ವರದಿಯನ್ನು ಒಂದು ವಿಧಾನಸಭಾ ಅಧ್ಯಕ್ಷರ ಗಮನಕ್ಕೆ ತೊಗೊಂಬರ್ತಾರೆ, ಸರ್ಕಾರ ಗಮನಕ್ಕೆ ತೊಗೊಂಬರ್ತಾರೆ.
ಆ ಗ್ರಾಮದ ತಾಯಂದಿರು ವಿಶೇಷವಾಗಿ ನಮಗೆಲ್ಲ ಜನಪ್ರತಿನಿಧಿಗಳಿಗೆ ಕೈ ಮುಗಿದು ಈ ರೀತಿಯಂತಹ ಅನಧಿಕೃತವಾದಂತಹ ಸ್ಥಳಗಳಲ್ಲಿ ಏನು ಮದ್ ಅಕ್ರಮ ಮದ್ಯ ಮಾರಾಟ ಆಗ್ತಾ ಇಲ್ಲ, ಅದನ್ನೆಲ್ಲ ತಡೆ ಹಿಡಿಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೋತಾರೆ.
ಹಾ,
ಪ್ರತಿ ಹಳ್ಳಿ ಒಳಗ, ಪ್ರತಿ ಮನಿ ಒಳಗ, ಪ್ರತಿ ಈ ಪಾನ್ ಶಾಪ್ನೊಳಗ, ಕಿರಾಣಿ ಅಂಗಡಿ ಒಳಗ ಈ ಬಾಟ್ಲಿಗಳ ಸಿಗುವಂತ ವ್ಯವಸ್ಥೆ ಅದ.
ಅದನ್ನ ಹೇಳಿದ್ರು ಅವರು. ಎಲ್ಲ ಗೊತ್ತಾಯ್ತು ಈಗ. ಏನ್ ಮಾಡ್ಬೇಕು ಬಂದ್ ಮಾಡ್ಲಿಕ್ಕೆ ಈಗ?
ಹಿಂಗಾಗಿ ಹಳ್ಳಿಗಳು ವಾತಾವರಣ ಸಂಪೂರ್ಣ ಹಾಳಾಗ್ಯದ.
ಆಯ್ತು, ಗೊತ್ತಾಯ್ತು.
ಅದನ್ನ ಯಾರು ಯಾರ ಅದನ್ನ ಸೇಲ್ ಮಾಡ್ತಾರ ಅವ್ರಿಗೆಲ್ಲ ಇಲಾಖೆ ಗೊತ್ತದ, ನಿಮ್ಮ ಎಕ್ಸೈಸ್ ಇನ್ಸ್ಪೆಕ್ಟರ್ ಗೊತ್ತದ, ಅವರು ಸಹಿತ ಪ್ರೋತ್ಸಾಹ ಮಾಡ್ತಾರ ಅದಕ್ಕೆ.
ಏ ಓಕೆ.
ಗ್ರಾಮೀಣ ಪ್ರದೇಶದಲ್ಲಿ ಅನಧಿಕೃತವಾಗಿ ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ ಅಂತ ಹೇಳಿ ತಾವು ಸಹಿತ ಒಪ್ಕೊಂಡಿದ್ರಿ. ಬಹುಶಃ ಈ ರೀತಿಯಾಗಿ ಆಗ್ತಾ ಇರೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳು ವಿಶೇಷವಾಗಿ ಆ, ವ್ಯಸನಿ ಆಗ್ತಿರುವುದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಬಹುಶಃ ನಾವೆಲ್ಲ ಗ್ರಾಮೀಣ ಪ್ರದೇಶಕ್ಕೆ ಹೋದಂತ ಒಂದು ಸಂದರ್ಭದಲ್ಲಿ ಆ ಗ್ರಾಮದ ತಾಯಂದಿರು ವಿಶೇಷವಾಗಿ ನಮಗೆಲ್ಲ ಜನಪ್ರತಿನಿಧಿಗಳಿಗೆ ಕೈ ಮುಗಿದು ಈ ರೀತಿಯಂತ ಅನಧಿಕೃತವಾದಂತಹ ಸ್ಥಳಗಳಲ್ಲಿ ಏನು ಮದ್ ಅಕ್ರಮ ಮದ್ಯ ಮಾರಾಟ ಆಗ್ತಾ ಇಲ್ಲ, ಅದನ್ನೆಲ್ಲ ತಡೆ ಹಿಡಿಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೋತಾರೆ. ಮತ್ತ ನೀವೆಲ್ಲ ಇತ್ತೀಚಿನ ದಿನದಲ್ಲಿ ಆಕ್ಸಿಡೆಂಟ್ ಆದದ್ದನ್ನು ಸರ್ವೆ ಮಾಡಿಸ್ರಿ. ಈ ಮದ್ಯ ವ್ಯಸನಿಗಳು, ಅದರಲ್ಲಿ ಯುವಕರು ವಿಶೇಷವಾಗಿ ಆಕ್ಸಿಡೆಂಟ್ ಆಗಿ ಆ, ಆ, ತೀರ್ಕೊಂಡದ್ದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ಒಂದು ವಿನಂತಿಯನ್ನು ಮಾಡ್ಕೋತೀನಿ, ಈ ಏನು ಅನಧಿಕೃತವಾದಂತಹ ಒಂದು ಸ್ಥಳಗಳಲ್ಲೆಲ್ಲ ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇದೆಯಲ್ಲ, ಅವನ್ನ ವ- ತಡೆ ಹಿಡುವಂತಹ ಒಂದು ಕೆಲಸವನ್ನ ಮಾಡಬೇಕು. ನಿಮ್ಮ ಕಾನೂನು ಏನೈತಿಲ್ಲ ಅದನ್ನ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಿದ್ರೆ ನಿಶ್ಚಿತವಾಗಿಯೂ ಸಹಿತ ಈ ಅನಧಿಕೃತವಾದಂತಹ ಸ್ಥಳಗಳಲ್ಲಿ ಮದ್ಯ ಮಾರಾಟ ತಡೆ ಆಗ್ತೈತೆ ಅನ್ನೋದು ನನ್ನ ವಿಶ್ವಾಸ.
ಒಳಗ್ ಪ್ರತಿ ಹಳ್ಳಿ ಒಳಗ, ಪ್ರತಿ ಮನಿ ಒಳಗ, ಪ್ರತಿ ಈ ಪಾನ್ ಶಾಪ್ನೊಳಗ, ಕಿರಾಣಿ ಅಂಗಡಿ ಒಳಗ ಈ ಬಾಟ್ಲಿಗಳ ಸಿಗುವಂತ ವ್ಯವಸ್ಥೆ ಅದ.
ಹಾ, ಅದನ್ನ ಹೇಳಿದ್ರು ಅವರು. ಎಲ್ಲ ಗೊತ್ತಾಯ್ತು ಈಗ. ಏನ್ ಮಾಡ್ಬೇಕು ಬಂದ್ ಮಾಡ್ಲಿಕ್ಕೆ ಈಗ?
ಹಿಂಗಾಗಿ ಹಳ್ಳಿಗಳು ವಾತಾವರಣ ಸಂಪೂರ್ಣ ಹಾಳಾಗ್ಯದ.
ಆಯ್ತು, ಗೊತ್ತಾಯ್ತು.
ಅದನ್ನ ಯಾರು ಯಾರ ಅದನ್ನ ಸೇಲ್ ಮಾಡ್ತಾರ ಅವ್ರಿಗೆಲ್ಲ ಇಲಾಖೆ ಗೊತ್ತದ,
ಏ ಇಬ್ಬರು
ಎಕ್ಸೈಸ್ ಇನ್ಸ್ಪೆಕ್ಟರ್ ಗೊತ್ತದ, ಅವರು ಸಹಿತ ಪ್ರೋತ್ಸಾಹ ಮಾಡ್ತಾರ ಅದಕ್ಕೆ.
ಓಕೆ, ಆಯ್ತು
ಆ ಆ ಆ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗ್ಬೇಕು. ಅವ್ರ ಏರಿಯಾದೊಳಗೆ ಎಲ್ಲರೇ ನೀವು ಅದನ್ನ
ಸಭಾಧ್ಯಕ್ಷರೇ,
ಆಯ್ತು,
ಮಾರಾಟ ಆದ್ರ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ರಿ.
ಓಕೆ, ಆಯ್ತು.
ಅಂದ್ರ ಸ್ವಲ್ಪ ಬಿಗಿ ಆಗ್ತದ ಆತ
ಪ್ರಶ್ನೋತ್ತರ
ಸಭಾಧ್ಯಕ್ಷರೇ, ಒಂದೇ ನಿಮಿಷ.
ಆಡಳಿತ.
ಆಯ್ತು, ಹೇಳಿದ್ರೆ ಅಧ್ಯಕ್ಷ ಸಹೋದರ ತಾವು ಹೇಳಿದ್ದೀರಿ.
ಅಲ್ಲಿ ಎಲ್ಲಾ ಹೆಣ್ಮಕ್ಳ ಗತಿ ಹಾಳಾಗಿ ಹೋಗ್ಯದ ವ್ಯವಸ್ಥೆ ಅಲ್ಲ.
ಈ ವ್ಯವಸ್ಥೆ ಇಲ್ಲಿ ಹಾಳಾಗಿದೆ, ಅಲ್ಲಿ ಮಾತ್ರ ಅಲ್ಲ. ಈಗ ಸುಮ್ಮನೆ ಕೂತ್ಕೊಳ್ಳಿ, ಈಗ ಅವ್ರು ಮಾತಾಡ್ಲಿ.
ಈಗ
ಇವತ್ತು ನಾವು ತಲೆ ತಗ್ಗಿಸ್ಬೇಕು, ನಾಚಬೇಕು. ನಾವು ಇಡೀ ಹಳ್ಳಿ ಒಳಗೆ ಎಲ್ಲೆಲ್ಲಿ ಹಳ್ಳಿ ಒಳಗೆ ಪಟ್ಟಿ ಅಂಗಡಿ ಅದಾವು, ಹೋಟೆಲ್ ಅದಾವು, ಸಣ್ಣ ಸಣ್ಣ ಮನಿಯೊಳಗೆ ನಮ್ಮ ಜಿಲ್ಲೆಯೊಳಗೆ ನನ್ನ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಸೆರೆ ಮಾರತ್ತಾರು. ಇವತ್ತು ಅಂದ್ರೆ ದೇಶಿ ದಾರು ಕ್ವಾರ್ಟರ್ ಗಂಟ್ಲೆ ಸೆರೆ ಯಾವ್ದು ಬೇಕಾದ ಯಾವ ಊರಾಗ ಬೇಕಾದಲ್ಲಿ ಸಿಗ್ತೈತಿ. ಯಾವಾಗ ಬೇಕಾದಾಗ ಹೋದ್ರು ರಾತ್ರಿನೂ ಸಿಗ್ತೈತಿ. ಇವತ್ತು ಗಂಡು ಮಕ್ಕಳು ಮನೆಗೆ ಹತ್ತುವಾರಂತ ಹೆಣ್ಮಕ್ಳ ಜಗಳಾಡತ್ತರು. ನಮ್ಮ ನಮ್ಮ ಕ್ಷೇತ್ರದಾಗ ಇಡೀ ರಾಜ್ಯದಾಗನೇ ಇದು ನಡೆದೈತಂತ ವಿಧಾನಸಭಾದೊಳಗೆ ದೊಡ್ಡ ದುಂಬಡಿ ಮಾಡ್ರಿ. ಅದಕ್ಕೆ ಅನೇಕ ಶಾಸಕರು ಧ್ವನಿಗೂಡಿಸಿದ್ರು. ಇವತ್ತು belagavi ಜಿಲ್ಲೆ ಒಳಗನು ಇವತ್ತು ಭಾಳ ಭಾಳಷ್ಟು ಮಂದಿ ಇವತ್ತು ಜೋಕ್ ಮಾಡತ್ತಾರ. ಎರಡ ಮೂರ ನಾಲ್ಕು ನಾಲ್ಕು ಕೋಟಿ ಕೊಟ್ಟು ಲೈಸೆನ್ಸ್ ತಗೊಳ್ಳೋದ್ರಾಗ ಏನು ಅರ್ಥ ಐತಿ? ನಮಗೆ ಯಾವ ಬೇಕಾದ ಸೆರೆ ಎಲ್ಲಿ ಬೇಕಲ್ಲಿ ಯಾವ ಟೈಮ್ ಕ ಬೇಕಲ್ಲ ಅಲ್ಲಿ ಸಪ್ಲೈ ಕೊಡಿಸ್ತೇವೆ ನಿಮ್ಗೆ. ಯಾವ ಪೊಲೀಸರಾಗಲಿ ಎಕ್ಸೈಸ್ದವ್ ಯಾವ ಬಂದು ನಿಮ್ಮನ್ನು ಹಿಡಿಯೋದಿಲ್ಲ. ಇದ್ರಾಗ ಬೇಕಾದಷ್ಟು ರೊಕ್ಕ ಮಾಡ್ರಿ, ಆದ್ರೆ ಒಂದು ನಯಾ ಪೈಸೆನೂ ನಾವು ನಿಮ್ಗೆ ಮೋಸ ಮಾಡೋದಿಲ್ಲ. ಎಲ್ಲಿ ಬೇಕಲ್ಲಿ ಕೊಡ್ತೇವೆ, ಯಾವ ಊರಿಗೆ ಬೇಕಾದಲ್ಲಿ ಕೊಡ್ತೇವೆ ಅಂತ ಓಪನ್ ಚಾಲೆಂಜ್ ನನಗೂ ಮಾಡತ್ತಾರೆ ಇತ್ತೀಚಿನ ತೀರ್ಮಾನದಾಗ. ಭಾಳಷ್ಟು ನಮ್ಮ ಜಿಲ್ಲೆಯೊಳಗೆ ಹಳ್ಳಿ ಹಳ್ಳಿಗೆ ಈ ಲೈಸೆನ್ಸಿಗಳಾತು, ಲೈಸೆನ್ಸ್ ಇಲ್ದವ್ರಾತು, ಅಬಕಾರಿ ಇಲಾಖೆ ಆತು, ಪೊಲೀಸ್ ಇಲಾಖೆದವ್ರ ತಮಗೆ ಬೇಕಾದಂಥ ಅಂಗಡಿಗಳಿಂದ ತಗೊಳ್ಳೋದು, ತಮಗೆ ಬೇಕಾದಂಥ ಗಾಡಿ ಒಳಗೆ ಹೋದ್ ಎಲ್ಲಿ ಬೇಕಲ್ಲಿ ಸಪ್ಲೈ ಮಾಡತ್ತಾರೆ. ಒಟ್ಟಾರೆ ಇದನ್ನೆಲ್ಲ ನೋಡಿದ್ರೆ ನಾವು ಯಾವ ರ- ಯಾವ ಕಾಲದಾಗ ಅದೇವು ಅನ್ನುವಂಥದ್ದು ಗೊತ್ತಾಗುವತ್ತ. ಯಾಕಂದ್ರೆ ಇವತ್ತು ಲೈಸೆನ್ಸಿಗಳು ಅಧಿಕೃತವಾಗಿ ಮಾರಾಟ ಮಾಡ್ಬೇಕು. ಇವತ್ತು ಅಲ್ಲಿ ಲೈಸೆನ್ಸಿಗಳಾಗಲಿ ಹೊರಗಿನವರಾಗಲಿ ಎಲ್ಲಿ ಬೇಕಲ್ಲಿ ಹೋಗಿ ಯಾವ ಬೇಕಾದ ಸರಿ ತಾವ ಡೋರ್ ಡೆಲಿವರಿ ಕೊಡ್ತಾರಂದ್ರೆ ಇವತ್ತು ಈ ಅಬಕಾರಿ ಇಲಾಖೆ ಏನು ಮಾಡತೈತಿ, ಪೊಲೀಸ್ ಇಲಾಖೆ ಏನು ಮಾಡತೈತಿ, ಇವತ್ತು ಅವ್ರಿಗೆ ಯಾರು ಲೈಸೆನ್ಸ್ಗಳು ಕೊಟ್ರಿ, ಹೆಂಗೆ ಕೊಟ್ರಿ ಅನ್ನೋದ ಪ್ರಶ್ನೆ ಮಾಡ್ಬೇಕಾಗ್ತೈತಿ. ಈ ಒಂದು ಗರ್ದಿ ಗಂಬತ್ತದೊಳಗೆ ಬಂದ ಮ್ಯಾಗ ಅಧಿಕಾರಿ ವರ್ಗ ಆಗಲಿ, ಅಬಕಾರಿ ಇಲಾಖೆ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಭಾಳ ನೀವು ಇದನ್ನ ಎಲ್ಲೆಲ್ಲಿ ಏನಾಗತೈತೆ ಅನ್ನೋದ ಬಂದ್ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಮಾನವಾಗ ಸಂಬಂಧಪಟ್ಟವ್ರ ದಾಖಲೆ ಸಮೇತನ Garddi Gammath ಫೀಲ್ಡ್ಗೆ ಇಳಿತೈತೆ ಅಂತ ಎಚ್ಚರಿಕೆಯನ್ನು ಕೊಡ್ತೇವೆ. ಆದ್ರೆ ಇದು ಎಚ್ಚರಿಕೆ ಕೊಟ್ಟ ಸುಮ್ಕ ಕುಂಡ್ರು ಅಂತದಲ್ಲ Garddi Gammath. ನಿಮ್ಗೆಲ್ಲರಿಗೂ ಗೊತ್ತೈತೆ, ಪೊಲೀಸ್ ಇಲಾಖೆ ಆಗಲಿ ಅಬಕಾರಿ ಇಲಾಖೆ ಕೂಡಲೇ ನಿಂದಿರಬೇಕು. ಈ ಹಳ್ಳಿ ಹಳ್ಳಿಯೊಳಗೆ ಹೋದ ಈ ಹಳ್ಳಿಯ ಸಮಾಜ ಸ್ವಾಸ್ಥ್ಯ ಹದಗೆಡಿಸುತ್ತಿರುವಂಥ ಈ ಒಂದೇನ ಈ ಲಾಬಿ ಐತಲ್ಲ, ಇದರ ಒಂದು ಅವ್ರಿಗೆ ಒಂದು ಖಡಕ್ ಎಚ್ಚರಿಕೆಯನ್ನು ಕೊಡತ್ತನು. ಅಬಕಾರಿ ಇಲಾಖೆಯನ್ನು ಇದರ ಗುಣ ಜಾಗೃತಿ ಇರಬೇಕು, ಪೊಲೀಸ್ ಇಲಾಖೆಯನ್ನು ಜಾಗೃತಿ ಇರ್ಬೇಕಂತ Garddi Gammath ಆಗ್ರಹ ಮಾಡ್ತೈತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.